ನಮಸ್ಕಾರ ಬಂಧುಗಳೇ, ಇದು ತಾಳಿಕೋಟೆ ತಾಲೂಕಿನ ಸುಕ್ಷೇತ್ರ ಪೀರಾಪುರ್ ಗ್ರಾಮದಲ್ಲಿ ಶ್ರೀ ತಿರುಮಲ ತಿಮ್ಮಪ್ಪಯ್ಯ ಜಾತ್ರಾ ಮಹೋತ್ಸವ ಹಾಗೂ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವದ ಅಂಗವಾಗಿ ತಮ್ಮೆಲ್ಲರಿಗೂ ಆಮಂತ್ರಣ ಪತ್ರಿಕೆ. ಪ್ರತಿ ವರ್ಷದಂತೆ ಈ ವರ್ಷವೂ ಭಾದ್ರಪದ ಮಾಸ ಪ್ರಯುಕ್ತ ದಿನಾಂಕ 11-9-2024 ಬುಧವಾರದಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನ ವಿಜಯಪುರ ನಗರದ ಡಾಕ್ಟರ್ ಪ್ರಭುಗೌಡ ಬ ಲಿಂಗದಳ್ಳಿ ಚಬ್ನೂರವರ ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞರು ಶಿಬಿರದಲ್ಲಿ ಭಾಗವಹಿಸಿ ನೇತ್ರ ತಪಾಸಣೆಯನ್ನ ಮಾಡಲಿದ್ದಾರೆ. ಸ್ಥಳ ಶ್ರೀ SB Biradar ಸರ್ಕಾರಿ ಪ್ರೌಢಶಾಲೆ, ಪೀರಾಪುರ. ಸಮಯ ಬೆಳಗ್ಗೆ 9ರಿಂದ ಮಧ್ಯಾಹ್ನ 3 ಗಂಟೆಯವರೆಗೆ. ಅಂದೇ ರಾತ್ರಿ ಇಡೀ ಶ್ರೀ ಸಂಗಮೇಶ್ವರ ಭಜನಾ ಮಂಡಳಿ ಪೀರಾಪುರ ಹಾಗೂ ನೀರ್ಲಿಗಿ ಗ್ರಾಮದ ಶ್ರೀ ಬಲಭೀಮೇಶ್ವರ ಭಜನಾ ಮಂಡಳಿಯವರಿಂದ ಭಜನೆ ಜರುಗುತ್ತದೆ. ದಿನಾಂಕ 12-9-2024 ಗುರುವಾರದಂದು ಬೆಳಗ್ಗೆ ದೇವರ ಗಂಗಸ್ಥಳ, ಕಳಸಾರೋಹಣ ಮತ್ತು ಅಭಿಷೇಕ ಜರುಗಲಿದೆ. ಅಂದು ರಾತ್ರಿ 9 ಗಂಟೆಗೆ ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ, ಮುಗುಳಿಹಾಳ್, ತಾಲೂಕು ಯರಗಟ್ಟಿ, ಜಿಲ್ಲಾ ಬೆಳಗಾವಿ, ಮುಖ್ಯ ಗಾಯನ ಕುಮಾರಿ ಸುಮಿತ್ರಾಕ್ಕ ಹಾಗೂ ಸಂಗಡಿಗರಿಂದ ಡೊಳ್ಳಿನ ಭಜನೆ ನಡೆಯಲಿದೆ. ಅಂದೇ ರಾತ್ರಿ ಶ್ರೀ ಸೋಮೇಶ್ವರ ಡೊಳ್ಳಿನ ಗಾಯನ ಸಂಘ, ಮುರುಗಾನೂರ್, ತಾಲೂಕು ಜೇವರ್ಗಿ, ಜಿಲ್ಲಾ ಕಲಬುರಗಿ, ಮುಖ್ಯ ಗಾಯನ ಚಂದ್ರು ಮಾಸ್ತರ್ ಹಾಗೂ ಸಂಗಡಿಗರ ಡೊಳ್ಳಿನ ಪದಗಳನ್ನು ನಾವೆಲ್ಲ ಕೇಳಬೇಕು, ಕೇಳಿ ಆನಂದಿಸಬೇಕು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಬೆಳಗ್ಗೆ 10 ಗಂಟೆಗೆ ಉತ್ತರ ಕರ್ನಾಟಕದ ವಿಶೇಷ ಪ್ರಸಾದ ಮಾದಲಿ, ಸಜ್ಜಿ ಕಡುಬು, ಹಿಂಡಿ ಪಲ್ಯ, ಅನ್ನ ಸಾಂಬಾರು ವ್ಯವಸ್ಥೆ ದಿನವಿಡೀ ಜರುಗುತ್ತದೆ. ಕಾರಣ ಸುತ್ತಮುತ್ತಲಿನ ಭಕ್ತರು ಶ್ರೀ ತಿರುಮಲ ತಿಮ್ಮಪ್ಪಯ್ಯ ಮುತ್ಯನ ಜಾತ್ರಾ ಮಹೋತ್ಸವ ಹಾಗೂ ಸಂಗೊಳ್ಳಿ ರಾಯಣ್ಣ ಜಯಂತ್ಯೋತ್ಸವಕ್ಕೆ ಆಗಮಿಸಿ ಗುರುವಿನ ಕೃಪೆಗೆ ಪಾತ್ರರಾಗಿ ತನುಮನ ಧನದಿಂದ ಸೇವೆ ಸಲ್ಲಿಸಬೇಕಾಗಿ ವಿನಂತಿ. ಸರ್ವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಕಾರ್ಯಕ್ರಮದ ನಿರೂಪಣೆ ಶ್ರೀ ಶರಣ ಬಸನಗೌಡ ನಾ ಬಿರಾದಾರ್, ಶ್ರೀ ಬಸನಗೌಡ ಸಿ ಬಿರಾದಾರ್, ಅಧ್ಯಕ್ಷರು, SDMC GHS Pirapur. ಸರ್ವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ. ಜಾತ್ರಾ ಕಮಿಟಿ ಅಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಪೀರಾಪುರ್ ಗ್ರಾಮದ ಸಕಲ ಸದ್ಭಕ್ತರು. ಧ್ವನಿ ಸೇವೆ ಶ್ರೀ ಸಾಹೇಬ್ ಗೌಡ್ ಬಿರಾದರ್, ಶಿಕ್ಷಕರು, ಬೆನಕನಹಳ್ಳಿ. ನಮಸ್ಕಾರ.